ಎಲ್ಲ ಸ್ನೇಹಿತರಿಗೆ ಈಗ ನಿನ್ನೆ ತಿಳಿದಿರೋ ಹಾಗೇನೆ ಆ, ಇದೊಂದು ನಿಜವಾಗ್ಲೂ ಆಶ್ಚರ್ಯಕರ ಮತ್ತೆ ಆಘಾತ ಆಗುವಂತ ಒಂದು ವಿಚಾರ. ಯಾಕೆ ಅಂತ ಹೇಳಿದ್ರೆ, ನಾವು ಕೇಂದ್ರ ಸರ್ಕಾರನ ಯಾಕೆ ದೂಷಿಸ್ತೀವಿ ಅಂತ ಹೇಳಿದ್ರೆ, ಈ ರಾಜ್ಯಕ್ಕೆ ರಾಜ್ಯಪಾಲರು ಬಂದಿರುವಂತ ಏನು ಅವರ ತಾ ಏನಂತ ಹೇಳ್ಬೋದು, ಅವರ ಮೂಲನೇ ಬಿಜೆಪಿ ಪಕ್ಷದವರು. ಕೇಂದ್ರ ಸರ್ಕಾರದಿಂದನೇ ಇವ್ರನ್ನ ಇಲ್ಲಿ ಕಳಿಸ್ಕೊಟ್ಟಿರೋದು ರಾಜ್ಯಪಾಲರಾಗಿ. ಇವರು ಎಷ್ಟು ನೀಟಾಗಿ ಹುನ್ನಾರ ಮಾಡ್ತಾರೆ ಅಂತ ಹೇಳಿದ್ರೆ, ಈಗಾಗಲೇ ಈ ರಾಜಕೀಯ ಪಕ್ಷಕ್ಕೆ ಇವರು ಉಳ್ಳವರ ಪಕ್ಷ ಅಂತ ಒಂದು ಅವ್ರ ಮೇಲೆ ಆರೋಪ ಇದೆ. ಬಂಡವಾಳಶಾಹಿಗಳ ಪಕ್ಷ ಇದು, ಅವರನ್ನ ಫೇವರ್ ಮಾಡುವಂತ ಪಕ್ಷ ಅನ್ನೋದು ಅವ್ರ ಮೇಲೆ ಆರೋಪ ಇದೆ. ಇದನ್ನ ಅವ್ರು ಪದೇ ಪದೇ ಅವ್ರ ಕ್ರಿಯೆ ಮೂಲಕ ಅದನ್ನ ಅವರು ಪ್ರೂವ್ ಮಾಡ್ತಾರೆ. ಈಗ ನಿನ್ನೆ ಆಗಿರೋದು ಅದೇ ವಿಚಾರ. ನಿನ್ನೆ ಸಂಜೆ ಒಂದಷ್ಟು ಮಾಹಿತಿಗಳೇನ್ ಬಂತು ಅಂತ ಹೇಳಿದ್ರೆ, ರಾಜ್ಯಪಾಲರು ಹೇಳ್ತಾರಂತೆ, ನಾವು ಮೈಕ್ರೋ ಫೈನಾನ್ಸ್ಗಳ ಮೇಲೆ ತುಂಬಾ ತೀವ್ರವಾಗಿ ಏನಾದ್ರೂ ಕಾನೂನುಗಳನ್ನ ಮಾಡಿದ್ರೆ ಮೈಕ್ರೋ ಫೈನಾನ್ಸ್ಗಳಿಗೆ ತೊಂದರೆ ಆಗ್ಬೋದು, ಅದರಿಂದ ರೈತರಿಗೆ ಮತ್ತೆ ಚಿಕ್ಕ ಗ್ರಾಹಕರು ಅಂತ ಏನ್ ಕರೀತಾರಲ್ಲ ಅವ್ರುಗಳಿಗೆ ಸಾಲ ಸಿಗದೆ ಹೋಗ್ಬೋದು, ಅದರಿಂದ ತೊಂದರೆ ಆಗ್ಬೋದು, ಹಂಗಾಗಿ ನೀವು ಇಷ್ಟೊಂದು ಕಟ್ಟುನಿಟ್ಟಾಗಿರುವಂತ ಒಂದು ಕ್ರಮವನ್ನ ಜರುಗಿಸಬೇಡಿ, ಅದನ್ನ ಮತ್ತೆ ಮರುಪರಿಶೀಲಿಸಿ ಅಂತ ವಾಪಸ್ ಕಳ್ಸಿದಾರಂತೆ. ಈಗ ನಾನು ಅರ್ಜೆಂಟಾಗಿ ಸಾಯ್ತಾ ಇರೋಂಥವ್ರನ್ನ ಉಳಿಸ್ಕೋಬೇಕಲ್ಲ, ಇವ್ರಿಗೆ ಯಾರು ಕೊಟ್ಟಿರೋ ಹಣನ ವಸೂಲಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ವಸೂಲಿ ಮಾಡ್ತಾ ಇರೋಂಥ ಪ್ರಕ್ರಿಯೆ ಏನಿದೆ ಅದನ್ನ ಸರಿಗ್ ಮಾಡಿ ಅಂತ ಹೇಳೋದಕ್ಕೆ ಅಷ್ಟೇ ಮಾಡ್ತಾ ಇರೋದು. ಎರಡನೇದು, ಏನಕ್ಕೆ ಇವತ್ತು ಕೇಂದ್ರ ಸರ್ಕಾರ ಇದಕ್ಕೆ ಅಂಗೀಕಾರ ಅಥವಾ ಒಂದು ಸಹಿ ಏನಕ್ಕೆ ಆಗದೆ ಇರ್ಬೋದು ರಾಜ್ಯಪಾಲರು ಅಂತ ಹೇಳೋದಕ್ಕೆ ನಾನು ನೋಡಿದ್ರೆ, ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ, ನಬಾರ್ಡ್ ನಬಾರ್ಡ್ಗೆ ಕೇಂದ್ರ ಸರ್ಕಾರದಿಂದ ಏನು ಹಣ ಬರಬೇಕು ಅದರಲ್ಲಿ ನಲವತ್ತೆಂಟು ಪರ್ಸೆಂಟ್ ಕೋತಾ ಹಣವನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ ಹಣ. ರಾಜ್ಯ ಸರ್ಕಾರ ಏನು ಕೇಳಿತ್ತು ನಬಾರ್ಡ್ ಮೂಲಕ ಎಷ್ಟು ಬೇಕು ಅಂತ ನಲವತ್ತೆಂಟು ಪರ್ಸೆಂಟ್ ಕೋತಾ ಮಾಡಿದ್ದಾರೆ, ಅಷ್ಟು ಕೊಡ್ಲಿಕ್ಕೆ ಆಗಲ್ಲ ಅಂತ. ಈಗ ಅದ್ರ ಹೊರೆ ನೇರವಾಗಿ ಸರ್ಕಾರದ ಮೇಲೆ ಬೀಳುತ್ತೆ, ಯಾವುದು ಕೇಂದ್ರ ಸರ್ಕಾರದ ಮೇಲೆ ಬೀಳುತ್ತೆ. ಆಲ್ರೆಡಿ ಒಂದು ಸಮಸ್ಯೆ ಆಗಿದೆ. ಈಗ ಮತ್ತೆ ಏನಾದ್ರು ಇಲ್ಲಿ ಮೈಕ್ರೋ ಫೈನಾನ್ಸ್ ಮೇಲೂ ಈ ತರ ಒಂದು ಸ್ಟ್ರಾಂಗ್ ಆಗಿರೋ ಒಂದು ಕಾನೂನನ್ನ ಮಾಡಿದಾಗ ಏನ್ ಮಾಡುತ್ತೆ, ಮೈಕ್ರೋ ಫೈನಾನ್ಸ್ ಕೂಡ ಕೊಡ್ಬೇಕಾದ್ರೆ ಸ್ವಲ್ಪ ಕೈ ಹಿಡಿದು ಕೊಡಕ್ ಶುರು ಮಾಡುತ್ತೆ, ನೋಡ್ಕೊಂಡು ಕೊಡಕ್ ಶುರು ಮಾಡುತ್ತೆ. ಅವಾಗ ಮತ್ತೆ ತಳಮಟ್ಟದಲ್ಲಿರುವಂತ ರೈತರಿಗೆ ದುಡ್ಡು ಸಿಗಲ್ಲ. ಈ ಕಡೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಲ್ಲೂ ಕೂಡ ದುಡ್ಡು ಕೊಡೋದಕ್ಕೆ, ನಬಾರ್ಡ್ ಮೂಲಕ ದುಡ್ಡು ಕೊಡೋದಕ್ಕೆ ಕೇಂದ್ರ ಸರ್ಕಾರದವ್ರು ಕಡಿಮೆ ಕೊಟ್ಟರಿಂದ ಅವ್ರು ಕೊಡಲ್ಲ. ಇನ್ನೊಂದ್ ಕಡೆ ಮೈಕ್ರೋ ಫೈನಾನ್ಸ್ ಅವರು ಫಂಡ್ಸ್ ಮಾಡಕ್ಕೆ ಈ ಕಾನೂನಿಂದ ಅವರು ಮಾಡಲ್ಲ. ಇಂಡೈರೆಕ್ಟ್ ಆಗಿ ಇದ್ರ ಹೊರೆ ಮತ್ತೆ ಅದ್ ನೇರವಾಗಿ ಹೊಡೆತ ಇದು ಕೇಂದ್ರ ಸರ್ಕಾರಕ್ಕೆ ಬೀಳುತ್ತೆ ಅನ್ನೋದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ಇವರು ಈ ಸುಗ್ರೀವಾಜ್ಞೆಗೆ ಸೈನ್ ಮಾಡ್ತಾ ಇಲ್ಲ ಅನ್ನೋದು ನನ್ನ ಕಣ್ಣಿಗೆ ಈಗ ಸದ್ಯವಾಗಿ ಕಾಣ್ತಾ ಇರೋದು. ಜೊತೆಗೆ ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ತಿಂಗ್ ದಿನಕ್ಕೆ ಸರಾಸರಿ ಮೂವತ್ತು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಇದಕ್ಕೆ ನೇರವಾಗಿ ಹೊಣೆ ಯಾರು ಅಂತ ಹೇಳಿದ್ರೆ, ನನ್ನ ಬೆಳೆಗೆ ಬೆಲೆ ಸಿಕ್ಕಿದ್ರೆ ಆ ಬೆಲೆ ಮೂಲಕ ನನಗೆ ಆದಾಯ ಗ್ಯಾರಂಟಿ ಆಗುತ್ತೆ, ಆದಾಯದ ಪ್ರ- ಪ್ರಕಾರ ನಾನು ಬದುಕ್ಬೋದು. ಬೆಲೆ ಸಿಗದೇ ಇರೋದು ಒಂದು ಮೇನ್ ಕಾರಣ ಆಗಿದೆ. ವಾಪಸ್ ಎಲ್ಲ ಬಂದು ಎಲ್ಲ ಬಂದು ಸುತ್ಕೊಂಡು ನಾವು ಇವತ್ತು ದಿನ ಪೂರ್ತಿ ಮಾತಾಡಿದ್ರು ವಾಪಸ್ ಬಂದು ನಿಂತ್ಕೊಳ್ಳೋದೇ ಆ ಸ್ಪಾಟಲ್ಲಿ. ಏನಂತ ಹೇಳಿದ್ರೆ, ನಮ್ಮ ಬೆಳೆಗೆ ಬೆಲೆ ಕೊಟ್ರೆ, ವೈಜ್ಞಾನಿಕವಾದ ಬೆಲೆ ಕೊಟ್ರೆ ನಾವು ಬದುಕ್ತೀವಿ ಅಂತ. ಆಗ್ತಾ ಇಲ್ಲ ಅದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಇವರು ಎಲೆಕ್ಷನ್ಗೆ ಬಂದಾಗ ಕೂಡ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ರು ಸ್ವಾಮಿನಾಥನ್ ವರದಿ ತರ್ತೀನಿ ಅಂತ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಹೇಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತು ಎಲೆಕ್ಷನ್ ಆಗಿದ್ದಾರೆ, ನೆಕ್ಸ್ಟ್ ಫೆಬ್ರವರಿಗೆ ಹೋಗ್ಬಿಟ್ಟು ಸುಪ್ರೀಂ ಕೋರ್ಟ್ ಅಫಿಡವಿಟ್ ಫೈಲ್ ಮಾಡಿದ್ರು, ಸ್ವಾಮಿನಾಥನ್ ವರದಿ ನಾವು ಕೊಡಕ್ಕಾಗಲ್ಲ, ಜಾರಿ ಮಾಡೋಕ್ಕಾಗಲ್ಲ ಅಂತೇಳಿ. ಇಷ್ಟೊಂದು ಗೊಂದಲಮಯವಾಗಿ ಈ ದೇಶದ ಅರವತ್ತು ಪರ್ಸೆಂಟ್ ಜನಸಂಖ್ಯೆ ಏನಿದ್ದಾರೆ ಕೃಷಿಕರು, ಇವ್ರನ್ನ ಈ ಗೊಂದಲಮಯ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಹಾಗಾಗಿ ಇದರ ಆ, ನಿನ್ನೆ ರಾಜ್ಯಪಾಲರು ನಡ್ಕೊಂಡಿರೋ ರೀತಿಗೆ ನಾವು ಸಾಮೂಹಿಕ ನಾಯಕತ್ವದ ಅಧ್ಯಕ್ಷೀಯ ಮಂಡಳಿ ರಾಜ್ಯ ಸಮಿತಿ ಒಂದ ಆ, ನಾವಿದನ್ನು ಖಂಡಿಸ್ತೀವಿ, ವಿರೋಧಿಸ್ತೀವಿ. ಜೊತೆಗೆ ಫೆಬ್ರವರಿ ಹದಿಮೂರನೇ ತಾರೀಕು ಪ್ರೊಫೆಸರ್ ಎಂ ಡಿ ಎನ್ ರವರ ಹುಟ್ಟುಹಬ್ಬದ ದಿನ ಆಗಿರೋದ್ರಿಂದ ಅವರು ನಮಗೆ ಹೇಳ್ಕೊಟ್ಟಂತ ನೇರ ಹೋರಾಟ, ಡೈರೆಕ್ಟ್ ಆಕ್ಷನ್ ಅಂತ ಏನ್ ಕರೀತಾರೆ, ಈ ಮೈಕ್ರೋ ಫೈನಾನ್ಸ್ಗಳ ಮೂಲಕ ಆಗ್ತಾ ಇರುವಂತ ಸಮಸ್ಯೆಗಳೇನಿದೆ ಅದ್ರ ವಿರುದ್ಧವಾಗಿ ಡೈರೆಕ್ಟ್ ಆಕ್ಷನ್ ಮಾಡುವಂತ ಕೆಲಸಗಳಿಗೆ ಕೈ ಹಾಕ್ತಾ ಇದ್ದೀವಿ. ಅದು ಕಾನೂನು ಭಂಗ ಮಾಡುವಂತ ಚಳವಳಿ ಕೂಡ ಆಗ್ಬೋದು.